ಮಂಡ್ಯ ಜಿಲ್ಲಾ ಪಂಚಾಯಿತಿ ಸಿಇಒ ಆಗಿ ಬಂದಿರುವ ನಂದಿನಿ ಎಂಬ ಹೆಣ್ಣು ಮಗಳು ಬಂದಾಗಿನಿಂದ ಸಾರ್ವಜನಿಕವಾಗಿ ಒಂದಲ್ಲ ಒಂದು ರೀತಿ ಸುದ್ದಿಯಾಗುತ್ತಲೇ ಇದ್ದಾರೆ. ಮಂಡ್ಯಕ್ಕೆ ಬಂದ ಮೇಲೆ ಮಾಡಿದ ಕೆಲಸ ಕಡಿಮೆ, ಆದರೆ ಸುದ್ದಿಯಾಗಿದ್ದು ತಮ್ಮ ಉದ್ದಾಟತನ, ಬೇಜವಾಬ್ದಾರಿ ವರ್ತನೆ, ದುರಹಂಕಾರದ ಉತ್ತರ ಚಳುವಳಿಗಾರರ ಮೇಲೆ ಕೇಸ್ ಹಾಕಿಸೋದಾಗಿ ಬೆದರಿಕೆ, ಕೆಲ ಪಿಡಿಒಗಳಿಗೆ ಅಭಯ ಹಸ್ತ ನೀಡೋದು ಇವರ ಕರ್ತವ್ಯವಾಗಿದೆ. ಇಂದು ನಗರದ ಬಾಲಭವನದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದುವ ಮಧ್ಯಮ ವರ್ಗದ ಮಕ್ಕಳಿಗೆ ಬೇಸಿಗೆ ಶಿಬಿರ ಅಂತ ಸರ್ಕಾರ ಹಮ್ಮಿಕೊಳ್ಳುತ್ತದೆ. ಅದನ್ನ ಉದ್ಘಾಟಿಸೋಕೆ ಈ ಸಿಇಒ ಮೇಡಂನ ಕರೆದಿದ್ದಾರೆ. ಉಳ್ಳವರು ತಮ್ಮ ಮಕ್ಕಳಿಗೆ ಸಾವಿರಾರು ರೂಪಾಯಿ ಸುರಿದು ಸಮ್ಮರ್ ಕ್ಯಾಂಪ್ಗಳಿಗೆ ಕಳುಹಿಸಿದ್ದಾರೆ. ಬಡವರ ಮಕ್ಕಳಿಗೆ ಸರ್ಕಾರ ಬೇಕಾಬಿಟ್ಟಿಯಾಗಿ ಮಾಡುವ ಬೇಸಿಗೆ ಶಿಬಿರ ಬೆಳಿಗ್ಗೆ 12 ಗಂಟೆಗೆ ಉದ್ಘಾಟನೆ ಮಾಡಬೇಕಿದ್ದ ಶಿಬಿರದ ಉದ್ಘಾಟನೆಗೆ ಸಿಇಒ ಮೇಡಂ ಬಂದದ್ದು 2:30ಕ್ಕೆ. ಬಂದ ತರಾತುರಿಯಲ್ಲಿ ಉದ್ಘಾಟನೆ ನೆರವೇರಿಸಿ ಹೊರಟೇ ಬಿಟ್ಟ ನಂದಿನಿ ಮೇಡಂ ಸಾರ್ವಜನಿಕರ ಕಷ್ಟಕ್ಕೆ ಸ್ಪಂದಿಸೋಲ್ಲ. ಇವರ ಸರ್ಕಾರಿ ಫೋನ್ ಇವರ ಸಂಬಂಧಿಕರ ಹತ್ತಿರ ಇರುತ್ತದೆ. ಕಾಲ್ ಮಾಡಿದಾಗ ಅವರು ಒಪ್ಪಿದರೆ ಇವರ ಹತ್ತಿರ ಮಾತನಾಡಲು ಸಾಧ್ಯ. ಇದು ಇವರ ಕಾರ್ಯವೈಖರಿ. ಇಂಥವರನ್ನ ಶಿಬಿರ ಉದ್ಘಾಟನೆಗೆ ಹಾಕಿಕೊಂಡು ಬರುವವರೆಗೂ ಮಕ್ಕಳಿಗೆ ಹೊಟ್ಟೆಗೂ ಕೊಡದೆ ಕಾಯಿಸುತ್ತಿದ್ದರು.
ಕಾಲೋನಿಯವರಾ? ಏನು ಡ್ಯಾನ್ಸ್ ಪ್ರಾಕ್ಟೀಸ್ ಇತ್ತಾ? ನೀವು ಯಾವ ಸ್ಕೂಲಪ್ಪ? ಸಂಜೆ ಜೋಸೆಫಿಂದ ಬಂದ್ರಾ? ಡ್ಯಾನ್ಸ್ ಆಡಿದ್ರಾ? ಎಷ್ಟು ಗಂಟೆಗೆ ರೆಡಿ ಆಗಿದ್ರಿ? 9 ಗಂಟೆಗೆ ರೆಡಿ ಆಗಿದ್ರಿ? 8:30ಗೆ ರೆಡಿ ಆಗಿದ್ರಾ? ಡ್ಯಾನ್ಸ್ ಆಡಿದ್ರ? ಯಾವ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದ್ದೀರಾ? ಹಾ, ನಮಾಮಿ ನಮಾಮಿ. ಎಷ್ಟು ಗಂಟೆಗೆ ಆಡ್ತೀರಾ? ಊಟ ಯಾರು ಬರಬೇಕು? ಗೆಸ್ಟು. ಹಂಗಾರೆ ಇನ್ನೂ ಉದ್ಘಾಟನೆ ಆಗಿಲ್ಲ. ಈಗ ಉದ್ಘಾಟನೆ ಆದ್ಮೇಲೆ ನೀವು ಡ್ಯಾನ್ಸ್ ಆಡ್ತೀರಾ? Welcome ಡ್ಯಾನ್ಸಾ? ನಮಾಮಿ ಡ್ಯಾನ್ಸು. ಓಕೆ.
ರಜದ ಸಂದರ್ಭದಲ್ಲಿ ಬಾಲಭವನ ಸಮಿತಿ ಏನು ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಸಮಿತಿ ಎಲ್ಲ ಕಡೆ ಬಾಲಭವನ ಮುಖಾಂತರ ಏನು ವಿದ್ಯಾರ್ಥಿಗಳಿಗೆ ಬಾಲಭವನದ ಶಿಬಿರಗಳನ್ನ ಏರ್ಪಡಿಸ್ಬೇಕು. ಈ ಬೇಸಿಗೆ ಶಿಬಿರವನ್ನು ಏರ್ಪಡಿಸಿರ್ತಕ್ಕಂಥದ್ದು ನಿಜಕ್ಕೂ ಸಂತೋಷಕರ ವಿಚಾರ. ಇಲ್ಲಿ ಏನಾಗಿದೆ ಮಂಡ್ಯ ಜಿಲ್ಲೆಯಲ್ಲಿ ಅಂದರೆ, ಈಗ ಈ ಕಾರ್ಯಕ್ರಮದ ಹೆಸರಿನಲ್ಲಿ ಇಲ್ಲಿ ಇರ್ತಕ್ಕಂಥ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳಾಗ್ಬೋದು ಮತ್ತು ಜಿಲ್ಲಾಡಳಿತ ಆಗಿರ್ಬೋದು, ಅವರೆಲ್ಲರೂ ಕೂಡ ಬೆಳಿಗ್ಗೆಯಿಂದ ಎಲ್ಲ ವಿದ್ಯಾರ್ಥಿಗಳನ್ನ ಮಂಡ್ಯ ಬಾಲಭವನ ಕಡೆ ಕಾರ್ಯಕ್ರಮ ಆಯೋಜಿಸ್ತೀವಿ ಅಂತೇಳಿ ಬರೇಳಿ ಅವ್ರಿಗೆ ಯಾವುದೇ ಒಂದು ಊಟ, ತಿಂಡಿ, ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಮಾಡ್ದೇನೆ, ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ದೇನೆ ಅಧೋಗತಿಗೆ ತಂದು ಮಕ್ಕಳೆಲ್ಲ ಸುಸ್ತಾಗುವ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ. ಅದೆಲ್ಲವೂ ಕೂಡ ಕಳೆದ 2 ಗಂಟೆ ಆದ್ರೂ ಕೂಡ ಇವರು ಪ್ರಾರಂಭ ಮಾಡಲಿಕ್ಕೆ ಈ ಕಾರ್ಯಕ್ರಮ ಕಂಟಿನ್ಯೂ ಮಾಡ. ಕಾರ್ಯಕ್ರಮ ಉದ್ಘಾಟನೆಗೆ ಮಂಡ್ಯ ಜಿಲ್ಲಾ ಪಂಚಾಯತಿನ ಸಿಇಒ ಅವರು ಆಗಮಿಸಬೇಕಾಯ್ತು. ಬೆಳಿಗ್ಗೆ 9ರಿಂದ 1 ಗಂಟೆ ಆದರೂ ಕೂಡ ಯಾವುದೇ ಕಾರಣಕ್ಕೂ ಕಾರ್ಯಕ್ರಮ ಉದ್ಘಾಟನೆ ಆಗಿರಲಿಲ್ಲ. ಕಾರ್ಯಕ್ರಮ ಆಯೋಜನೆಯನ್ನು ಅಧ್ವಾನಗೊಂಡಿತ್ತು. ಇದೆಲ್ಲರ ಮಧ್ಯೆ ಹುಡುಗರು ಸುಸ್ತಾಗಿರ್ತಕ್ಕಂಥ ಹುಡುಗರಿಗೆ ಅವರ ಪಾಲಕರು ಏನು ಅವರ ತಂದೆ ತಾಯಿಗಳಿದ್ದಾರೋ ಅವರು ಕರ್ಕೊಂಡು ಹೋಗುವಂಥ ವ್ಯವಸ್ಥೆ ಆಗಿತ್ತು. ಅದೆಲ್ಲದರ ಮಧ್ಯೆ ಸಂಘಟನೆಯವರು ಮತ್ತು ಮಾಧ್ಯಮದವರೆಲ್ಲ ಹೋದಾಗ ಅವರಿಗೆ ತಿಂಡಿಯ ವ್ಯವಸ್ಥೆಯನ್ನು ಮಾಡಲಾಯಿತು. ಏನು ಆಗ ಹೋಗಿ ಎಲ್ಲರೂ ಏನು ಹುಡುಗರೆಲ್ಲ ಸುಸ್ತಾಗಿದ್ದಾರೆ, ಬೆಳಿಗ್ಗೆ 9ರಿಂದ 1 ಗಂಟೆ ಆದರೂ ಕಾರ್ಯಕ್ರಮ ಯಾಕೆ ಉದ್ಘಾಟನೆ ಮಾಡಲಿಲ್ಲ ಅಂತ ಪ್ರಶ್ನಿಸಿದಾಗ ಅವರು ತಿಂಡಿ ವ್ಯವಸ್ಥೆ ಮಾಡಿ ಕೆಲವು ಮಕ್ಕಳಿಗೆ ತಿಂಡಿ ಸಿಕ್ತು, ಇನ್ನು ಕೆಲವು ಮಕ್ಕಳು ಅವರ ತಂದೆ ತಾಯಿಯಂದಿರು ಕರ್ಕೊಂಡು ಹೋದರು. ಇಂಥ ಅಧ್ವಾನವಂತ ಕಾರ್ಯಕ್ರಮನ ಯಾವುದೇ ಕಾರಣಕ್ಕೆ ಆಯೋಜನೆ ಮಾಡಬಾರ್ದು. ಜಿಲ್ಲಾಡಳಿತ ಸಾಕಷ್ಟು ಹಣವನ್ನು ವ್ಯಯ ಮಾಡ್ತಾ ಇದ್ರು ಕೂಡ ಬಾಲಭವನದ ಹೆಸರಿನಲ್ಲಿ ಮಾಡ್ತಾ ಇರ್ತಕ್ಕಂಥ ಈ ಕಾರ್ಯಕ್ರಮ ಅಧೋಗತಿಯಾಗಿದೆ. ಇದನ್ನ ಸರಿಪಡಿಸ್ತಾ ಇದ್ರೆ ಉಗ್ರವಾದಂಥ ಹೋರಾಟವನ್ನು ಹಮ್ಮಿಕೋಬೇಕಾಗುತ್ತೆ. ಅದರಲ್ಲೂ ಶಾಲಾ ಮಕ್ಕಳನ್ನ ಕರೆಸಿ ಅಧೋಗತಿಗೆ ತಳ್ತಕ್ಕಂಥದ್ದು ಈ ಜಿಲ್ಲೆಗೆ ನಿಜವಾಗ್ಲೂ ಕಳಂಕ ತರುವಂಥ ವ್ಯವಸ್ಥೆ. ಆಮೇಲೆ ಮಕ್ಕಳು ಬೆಳೆಯುವಂಥ ವ್ಯವಸ್ಥೆಯಲ್ಲಿ ಈ ರೀತಿ ಮೊಟಕುಗೊಳಿಸುವಂಥ ಕಾರ್ಯಕ್ರಮನ ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತ ಈ ಮೂಲಕ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ. ಈ ಕಾಟಾಚಾರದ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಅಕ್ಷಮ್ಯ ಅಪರಾಧ. ಕಾರಣ ಏನಪ್ಪ ಅಂದ್ರೆ, ಈಗ ನಿಮ್ಮನ್ನ ಕಾರ್ಯಕ್ರಮ ಮಾಡಿ ಅಂತ ಯಾರೂ ಕೇಳಲಿಲ್ಲ. ಕೇಳದಿದ್ರೂ ಕೂಡ ನೀವು ಹೆಸರಿಗೋಸ್ಕರ, ನಿಮ್ಮ ಯಾವುದೋ ಒಂದು ಓಲೈಕೆಗೋಸ್ಕರ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಿರ್ವಹಿಸಲಿಲ್ಲ ಅಂದಮೇಲೆ ಇಂಥ ಕಾಟಾಚಾರದ ಕಾರ್ಯಕ್ರಮ ಮಾಡಿ ಶಾಲಾ ಮಕ್ಕಳಿಗೆ ಯಾಕೆ ಅಧೋಗತಿಗೆ ತರ್ತೀರಿ? ಮಾಡಿದ್ಮೇಲೆ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡಬೇಕು. ಮಾಡಲಿಲ್ಲ ಅಂದರೆ ಅದರ ಹಣವನ್ನು ದುರುಪಯೋಗ ಮಾಡ್ಕೊಳ್ಳುವಂಥ ವ್ಯವಸ್ಥೆ ಆಗಬಾರ್ದು ಅಂತ ಈ ಮೂಲಕ ಒತ್ತಾಯಿಸ್ತೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.